ಟಿ ಟಿವಿ ವೀಕ್ಷಕರಿಗೆ ನಮಸ್ಕಾರ ಕೂಡ್ಲಿಗಿಯಲ್ಲಿ ನಡೆದಂತಹ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೀತಾ ಇದೆ ಈ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದ ಶರಾಕ್ಷರಿ ಅವರು ಮಾತನಾಡ್ತಾ ಇದ್ದಾರೆ ಯೋಚನೆ ಮಾಡಿಕೊಂಡು ಒಳ್ಳೆಗಳನ್ನು ಒಳ್ಳೆಯ ಒಂದು ಪ್ರಾರ್ಥನೆಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ವಿದ್ಯಾರ್ಥಿಗಳು ಭವಿಷ್ಯ ಉಜ್ವಲವಾಗಿರಲಿ ಸಾಕಷ್ಟು ಪ್ರಯತ್ನಗಳು ಯಶಸ್ಸುಗಳು ನಿಮ್ಮನ್ನು ಹುಡುಕೊಂಡು ನಿಭಾಯಿಸ್ಕೊಂಡು ಬರಲಿ ಖಂಡಿತ ಇಷ್ಟು ಯಶಸ್ಸನ್ನು ಅಂದ್ರೆ ಮುಂದಿನ ಯಶಸ್ಸು ಇನ್ನಷ್ಟು ಕೂಡ ಒಳ್ಳೊಳ್ಳೆ ರೀತಿಯಲ್ಲಿ ತಮಗೆ ಸಿಗಲಿ ಭಗವಂತ ಎಲ್ಲ ಅವಕಾಶಗಳನ್ನು ಕೂಡ ತಮಗೆ ಕೊಡಲಿ ಅನ್ನುವಂತ ಪ್ರಾರ್ಥನೆಯನ್ನು ಮಾಡ್ತಾ ರಾಜ್ಯದ ಆರು ಲಕ್ಷ ನೌಕರರ ಪರವಾಗಿ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳು ನಿಮ್ಮ ಮುಂದಿನ ಭವಿಷ್ಯ ಅಂತ ಅಂತೇಳಿ ಶುಭವನ್ನ ನಾನು ಈ ಸಂದರ್ಭದಲ್ಲಿ ತಮಗೆ ಕೋರ್ಲಿಕ್ಕೆ ಬಯಸ್ತೇನೆ ನಾಡಿನಿಂದ ಸರಿ ಅಷ್ಟೇ ಹ ತುಂಬಾ ಕಷ್ಟ ಗೌರ್ಮೆಂಟ್ ಜೊತೆ ನಾವು ಅಧಿಕಾರಿಗಳ ಜೊತೆ ಮುಖ್ಯಮಂತ್ರಿಗಳ ಜೊತೆ ಇಂಟ್ರಾಕ್ಟ್ ಮಾಡ್ಬೇಕಾದ್ರೆ ಹೆಂಗಿರುತ್ತೆ ಅಂದ್ರೆ ಬಹುಶಃ ನಾವೇ ಯೋಚನೆ ಮಾಡ್ತಾ ಇದೀವಿ ಒಂದ್ಸಲ ನಮ್ಮನ್ನ ಹೆಂಗ್ ಮಾಡ್ಬಿಡ್ತಾರಪ್ಪ ಡಿಸ್ಮಿಸ್ ಮಾಡ್ತಾರ ಸಸ್ಪೆಂಡ್ ಮಾಡ್ತಾರ ಪರಪ್ಪು ಅಂದ್ರೆ ಜೈಲಿ ಕಳಿಸ್ತಾರ ಭಯ ಏನಿರುತ್ತೆ ಬಟ್ ನಾವೊಂದ್ಸಲ ನಿಷೇಧ ತಗೊಂಡ್ಬಿಡ್ತೀವಿ ನಾವೆಲ್ಲ ಆಫೀಸ್ ಇದ್ದಾಗ ಸರ್ ಏನು ಮಾಡೋಕ್ಕಾಗಲ್ಲ ಸರ್ ಅಂತ ಅವ್ರು ಸುಮ್ಮನೆ ಹೇಳ್ತಾ ಮತ್ತೆ ಏನು ಮಾಡೋಕ್ಕಾಗಲ್ಲ ಏನ್ ಮಾಡಬೇಕು ನಾ ಲೀಡ್ರಿಂದ ಐದು ಕೊಡೋ ಸಂದರ್ಭ ಕೊಟ್ಟಾಗ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳು ಕೊಡೋದಿಕ್ಕಾಗಲ್ಲ ರೀ ಹಾಗೆ ಹೇಗಿದ್ರು ಸರ್ ನಾನು ಸ್ಟ್ರೈಕ್ ಮಾಡಿದ್ರೆ ಸರಿ ಸರ್ ಒಂದನೇ ತಾರೀಕು ಮಾರ್ಚ್ ಒಂದನೇ ತಾರೀಕು ಇಪ್ಪತ್ತ್ ಮೂರರಿಂದ ನಾನು ಸ್ಟ್ರೈಕ್ ಮಾಡ್ತೇನೆ ಮಾಡ್ರೆ ಅರೆಸ್ಟ್ ಮಾಡಿ ಸರ್ ನಾನು ಕೇರ್ ಅಂತ ಹೇಳಿ ಮಾಡ್ಬಿಟ್ಟು ಆಮೇಲೆ ಯೋಚನೆ ಮಾಡೋದು ಸರ್ ಏನು ಸರ್ ಹಿಂಗೇನ್ಬಿಡ್ತೀರಾ ಒಂದು ಗಂಟೆ ಮನ್ಸು ಮಾಡ್ಬೇಕಪ್ಪ ಸರ್ಕಾರ ಮಾಡಿದ್ರು ತೊಂದರೆ ಇಲ್ಲ ಏನೋ ಒಂದು ಆಕ ಮಾಡೋದು ಬಿಡಿ ಅಂತ ಯಾಕಂದ್ರೆ ಈ ಆರು ಜನದ ನೌಕರ ಭವಿಷ್ಯ ತೆಗೆದುಕೊಂಡಾಗ ನನ್ನ ಒಬ್ಬನೇ ಮಾಡಿದ್ರೆ ಏನು ನೌಕರ ಅಂತ ಒಂದು ಗಟ್ಟಿ ಮನಸ್ಸು ಮಾಡಿಕೊಂಡು ಆ ತಮಾಷೆ ತೀರ್ಮಾನ ನೀವು ಬಯಸ್ತೇನೆ ಮಾಡಿದ್ರೆ ಏನು ಮಾಡ್ತೀರಾ ಅಂತ ಹೇಳಿ ನಮ್ ಜೊತೆಗೆ ಇರೋದು ತಮಾಷೆ ಮಾಡ್ತಿದ್ರು ಅದೇ ಇವರೆಲ್ಲ ಇದಾರೆ ನಮ್ಗೆ ಆರು ಲಕ್ಷ ಜನ ಅವ್ರು ನನ್ನ ಕೈ ಬಿಡೋಲ್ಲ ಕಣೆಯ ಹಂಗಾಗಿ ನಾನು ಡಿಸ್ಮಿಸ್ ಆದ್ರೆ ಅಂತೇಳಿ ದೈಜೀಯವಾಗಿ ನಾನು ಎಲ್ಲರ ಜೊತೆ ಕೂಡ ಹಂಚ್ಕೊಳ್ತಿದ್ದೆ ಯಾಕೆ ಆ ಒಂದು ತೀರ್ಮಾನಕ್ಕಾಗಿ ಎಲ್ಲ ನಿಮ್ಮ ಶಕ್ತಿ ಇದೆ ಹೋರಾಟ ಕರೆ ಕೊಟ್ಟಿ ಮಾರ್ಚ್ ತಿಂಗಳಲ್ಲಿ ಇಪ್ಪತ್ತ್ ಹದಿನೇಳು ಪರ್ಸೆಂಟ್ ಐದು ಏಳು ಇಂದ ಹದಿನೇಳು ಬೆಳಗ್ಗೆ ಜಾವ ಗಂಟೆ ಮುಖ್ಯಮಂತ್ರಿಗಳು ಕೂಡ ನಿದ್ದೆ ಮಾಡಲಿಕ್ಕೆ ಅವತ್ತಿಗೆ ನಾವು ಅದನ್ನು ಬಿಡ್ಲಿಲ್ಲ ಪರ್ಸೆಂಟ್ ಐ ಕೋಟಿ ತಗೊಳ್ಳಿಲ್ಲ ಅಂದ್ರೆ ಇವತ್ತು ನಾವು ಎಷ್ಟೋ ಲಕ್ಷ ಲಕ್ಷ ಸಾವಿರಾರು ಕೋಟಿ ಹಣವನ್ನು ನಾವು ಸರ್ಕಾರಕ್ಕೆ ಬಿಟ್ಟುಕೊಡ್ಬೇಕಾಗಿತ್ತು ಅದನ್ನ ಇಂಟೈ ನಾವು ಒಂದು ಒಂದಿಷ್ಟೇ ಆಗಿರಲಿ ಇರಲಿ ಇವತ್ತು ಪೇ ಕಮಿಷನ್ ಕೂಡ ತಗೊಂಡು ಇಪ್ಪತ್ತೇಳುವರೆ ಪರ್ಸೆಂಟ್ ಜುಲೈ ಇಪ್ಪತ್ತೆರಡರಿಂದ ತಾತ್ಪರಿಕವಾಗಿ ವೇತನ ಮೂರು ನಿಗದಿಮೆಂಟ್ ಸಿಗುತ್ತೆ ಜುಲೈ ಇಪ್ಪತ್ತೆರಡು ಜುಲೈ ಇಪ್ಪತ್ ಜುಲೈ ಇಪ್ಪತ್ನಾಲ್ಕು ಮೂರು ಇಂಕ್ರಿಮೆಂಟ್ ನಮ್ಮ ನೌಕರಿ ಸಿಗುತ್ತೆ ಅದು ಹೊಸ ರೇಟ್ ಆಫ್ ಇಂಟ್ರೆಸ್ಟ್ ನಲ್ಲಿ ಇಂಕ್ರಿಮೆಂಟ್ ಸಿಗುತ್ತೆ ನಾಲ್ನೂರ ಐವತ್ತು ರೂಪಾಯಿ ಇದ್ರೆ ಇವತ್ತು ಐವತ್ತು ರೂಪಾಯಿ ಇಂಕ್ರಿಮೆಂಟ್ ರೇಟ್ ಇದೆ ಫಿಟ್ಮೆಂಟ್ ಕೂಡ ಜಾಸ್ತಿ ಆಗ್ತದೆ ಇಪ್ಪತ್ತೇಳುವರೆ ಪ್ಲಸ್ ಎಲ್ಲ ಸೇರಿದ್ರೆ ಐವತ್ತೆಂಟು ಪರ್ಸೆಂಟ್ ಫಿಟ್

ಎಂಟೂವರೆ ಪರ್ಸೆಂಟ್ ಅಂದ್ರೆ ಉಳಿದಂತ ಏನು ಜುಲೈ ಇಪ್ಪತ್ತೆ ಹನ್ನೊಂದುವರೆ ಇದೆ ಅದು ಒಂದು ರೂಪಾಯಿ ಎಂಟೂವರೆ ಪರ್ಸೆಂಟ್ ಸಿಗುತ್ತೆ ಮೆಡಿಕಲ್ ಗ್ರೂಪ್ ಸಿ ಡಿಮೇಲೆ ಒಂದು ಫೀಟೈಲ್ ಗೌರ್ಮೆಂಟ್ ಆಡ್ರೆ ಇನ್ನೊಂದು ಹದಿನೈದರಿಂದ ಇಪ್ಪತ್ತೈದು ಸಲ ಇಶ್ಯೂ ಆಗುತ್ತೆ ಅದಾದ್ಮೇಲೆ ಎಲ್ಲ ಮಾಸ್ಟರ್ ಸಾಫ್ಟ್ವೇರ್ ಡೆವಲಪ್ ಆಗ್ಬೇಕು ಅದೆಲ್ಲ ಆದ ನಂತರ ಶಾಲೆಗೆ ಸರಿಯಾದ ವಿಷಯವಾಗುವಂತದ್ದು ಬಹುಶಃ ಇದನ್ನ ಕೆಲಸ ಮಾಡಲಿಕ್ಕೆ ಇವತ್ತಿನಿಂದ ಒಂದು ತಿಂಗಳವರೆಗೆ ಟೈಮ್ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ತಮ್ಮ ಗಮನ ಕೇಳಲಿಕ್ಕೆ ಬಯಸ್ತೇನೆ ಸರ್ಕಾರ ಹೇಳಿದ ಆಗಸ್ಟ್ ಇಂದ ಇಪ್ಪತ್ತೇಳು ಪರ್ಸೆಂಟ್ ಎರಡನೇ ತಾರೀಕು ಇಷ್ಟ ಮೇಲೆ ಎಂಟನೇ ತಾರೀಕು ನಮ್ಮಲ್ಲಿ ಪುಟಪ್ ಆಗುತ್ತೆ ಹದಿನೈದನೇ ತಾರೀಕು ಸಚಿವ ಸಂಪುಟದಲ್ಲಿ ಯಥಾವತ್ತಾಗ ಒಪ್ಕೊಳ್ತಾರೆ ಹದಿನೇಳನೇ ತಾರೀಕು ವಿಧಾನಸಭೆ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿ ಎಜುಕೇಶನ್ ಕ್ವಾಲಿಫಿಕೇಶನ್ ಜಸ್ಟ್ ಎಸ್ ಎಲ್ ಸಿ ಪಾಸ್ ಅಂತ ಇದೆ ಅದು ಅಪ್ಲಿಕೇಶನ್ ಹಾಕಿದ್ರೆ ನೋಡಿದ್ರೆ ಬಿ ಇ ಸಿವಿಲ್ ಎಂ ಟೆಕ್ ಆಗಿದ್ದಾರೆ ಎಂ ಟೆಕ್ ಬಿ ಸಿವಿಲ್ ಆ ಗ್ರೂಪ್ ಡಿ ಪೋಸ್ಟ್ ಗಳಿಗೆ ಎಂ ಟೆಕ್ ಆಗಿರೋರು ಕೂಡ ಇವತ್ತು ಕಾಂಪೀಟ್ ಮಾಡ್ತಾ ಇದ್ದಾರೆ ಹಾಗಾಗಿ ಎಲ್ಲ ಕಡೆ ಕಾಂಪಿಟೇಷನ್ ಇರುವ ಸಂದರ್ಭದಲ್ಲಿ ಒಂದಿಷ್ಟು ಓದಿನ ಕಡೆ ಹೆಚ್ಚಿನ ಗಮನವನ್ನು ಕೊಟ್ಟು ನಿಮ್ಮ ಬದುಕನ್ನು ನೀವೇ ಕಟ್ಕೊಳ್ಳಿ ಸಾಕಷ್ಟು ಅವಕಾಶಗಳಿದೆ ಇಂಜಿನಿಯರಿಂಗ್ ಮಾಡಿದ್ರೇನೋ ಮೆಡಿಕಲ್ ಮಾಡಿದ್ರೇನೋ ಪ್ರೊಫೆಷನಲ್ ಸಾಕಷ್ಟು ಅವಕಾಶಗಳಿದೆ ಅದ್ರ ಜೊತೆ ಸಮಾಜದಲ್ಲೂ ಕೂಡ ಸತ್ಪ್ರಜೆಗಳಾಗಿ ನಾವು ಕರ್ನಾಟಕವನ್ನು ನಿರ್ಮಾಣ ಮಾಡುವಂತ ವಿಚಾರದಲ್ಲಿ ನಿಮ್ಮೆಲ್ಲ ಯುವ ಶಕ್ತಿಯ ಸಹಕಾರಗಳು ಕೂಡ ಇರಲಿ ಅದ್ರ ಜೊತೆ ಬಹಳಷ್ಟು ಯುವಶಕ್ತಿಯ ಮನಸ್ಸು ಒಂದಿಷ್ಟು ಚಂಚಲತೆಯನ್ನು ಕೂಡಿರುತ್ತೆ ನಿಮ್ಗೆಲ್ಲ ಏನಾಗಿದೆ ಅಂದ್ರೆ ಒಂದು ಫೆನ್ಸಿಂಗ್ ಇರೋದಿಲ್ಲ ಫೆನ್ಸಿಂಗ್ ಅಂದ್ರೆ ನಾವಾಗೇ ಮಾಡ್ತಿದ್ವಿ ಕಾಲೇಜ್ ಹೋಗ್ಬೇಕಾದ್ರೆ ಕೆಲಸ ಸಿಗುತ್ತೆ ಅಂದ್ರೆ ಏಕ ಕಾಲೇಜ್ ಹೋದ್ರೆ ಕೆಲಸ ತಗೊಂಡೇನು ಅಂತ ಹೇಳಿ ನಾವು ಕೆಲಸಕ್ಕೆ ಹೋಗೋದ್ರೆ ಎಷ್ಟೋ ದಿವಸ ಆಮೇಲೆ ಮನೆ ಮಾಡಿದ್ರೆ ಸರ್ಕಾರಿ ಕೆಲಸಕ್ಕೆ ಬಂದೋರು ಕಾಲೇಜ್ ತುಂಬಾ ಚೆನ್ನಾಗಿರುತ್ತೆ ನಾನು ಮನೇಲಿ ಕೆಲಸ ಸಿಕ್ಕಾಗ ಜಗಳ ಮಾಡ್ಕೊಂಡು ನನ್ನ ಕಾಲೇಜ್ ನಾವು ಇಟ್ಬಿಟ್ಟಿದೆ ಕೊನೆ ಗಲಾಟೆ ಮಾಡಿ ನನ್ನ ಕೆಲಸಕ್ಕೆ ಸೇರಿದ್ರು ಅಂದ್ರೆ ಒಂದು ಖುಷಿ ಕೆಲಸ ಆ ಟೈಮಲ್ಲಿ ಏನಾಗುತ್ತೆ ನಮ್ಗೆ ಏನು ಕೂಡ ಹೊರಗಡೆ ಬದುಕು ಪ್ರಪಂಚ ಏನಿರಲ್ಲ ತಂದೆ ತಾಯಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿರ್ತಾರೆ ಕೈಗೆ ಖರ್ಚು ಏನಾದ್ರು ಕೊಡ್ತಾ ಇರ್ತಾರೆ ಸೊ ಹಾಗಾಗಿ ಒಂದಿಷ್ಟು ನೀವು ಕೂಡ ಒಂದು ಕೆಲಸ ಮಾಡ್ಕೊಳ್ಬೇಕು ಯಾಕೆ ಕೆಲಸ ಈಗ ಮಾಡ್ಕೊಳ್ಸ್ಬೋದು ಇವತ್ತು ಡ್ರಗ್ಸ್ ಮಾಫಿಯಾಗಳಿರ್ಬೋದು ಈ ತರದೆಲ್ಲ ಕಾಲೇಜ್ ರ್ಯಾಂಕಿಂಗ್ ಸಿಸ್ಟಮ್ ಇದೆಲ್ಲದೂ ಕೂಡ ಇಮಿಡಿಯೇಟ್ ಆಗಿ ನಿಮ್ಮ ಎಫೆಕ್ಟ್ ಆಗಿ ಒಂದಿಷ್ಟು ಕೆಟ್ಟ ಹೆಸರು ಬಂದ್ರೆ ಬಹುಶಃ ಈ ಖುಷಿ ಪಡುವಂತ ನಿಮ್ಮ ತಂದೆ ತಾಯಿಗಳು ಇಂಥ ಮಗಳು ಈಗ ಮಾಡಿದ್ದು ಟಿವಿನಲ್ಲಿ ಬಂತು ಪೇಪರ್ ಅಲ್ಲಿ ಬಂತು ಕ್ರೈಮ್ ನ್ಯೂಸ್ ಅಲ್ಲಿ ಬಂತು ಅಂದ್ರೆ ಬಹುಶಃ ನಿಮ್ಮ ತಂದೆ ತಾಯಿ ನೀರು ತಲೆ ಇಟ್ಕೊಂಡು ಸಮಾಜದಲ್ಲಿ ಓಡಾಡಲಿಕ್ಕೆ ಸಾಧ್ಯ ಇಲ್ಲ ಭದ್ರಗೊಳ್ಳುವಂತ ನಾವು ಹಿಂದೆ ಸ್ವಾಮೀಜಿಗಳನ್ನು ನೋಡಿಲ್ಲ ಗಾಂಧೀಜಿಯವರನ್ನು ನೋಡಿಲ್ಲ ಅಂಬೇಡ್ಕರ್ ನೋಡಿಲ್ಲ ಹೇಗೆ ನಾವು ಇತಿಹಾಸವನ್ನು ಬೀಳ್ಕೊಂಡಿದ್ದೇವೆ ನಾವು ನಿಜವಾಗ್ಲೂ ಕೂಡ ಐದು ವರ್ಷದಲ್ಲಿ ನಾವೇ ಅನದೇಶ ఎస్ఎస్ఏ ఎస్ఎస్బో బే స్కీమ్ ఇప్పుడు రెగ్యులర్ సాలరి ఆగ విచారెన్షన్ ఇష్యూస్బోదు అనేక ఇలాంటి ಸ್ಪೆಷಲ್ ಟ್ಯಾಂಕ್ಸ್ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ ಅಂಕಲ್ ಅಂತಂದ್ರೆ ಏನಕ್ಕಮ್ಮ ಮಾತು ಕೇಳಿದೆ ನಮ್ಮಮ್ಮ ಟೀಚರ್ ಅಂಕಲ್ ನಮ್ಮಮ್ಮನಿಗೆ ವರ್ಷಕ್ಕೆ ಹದಿನೈದು ಸಿಎಲ್ ಬರ್ತಾಯಿತ್ತು ಹದಿನೈದು ಸಿಎಲ್ ಜೊತೆಗೆ ಕಿಡ್ನಿ ಮತ್ತು ಕ್ಯಾನ್ಸರ್ ಪೇಶೆಂಟ್ ಇದ್ದರು ನಮ್ಮಮ್ಮ ಲಾಸ್ ರೂಪಾಯಿ ಹೋಗ್ಬೇಕಿತ್ತು ಸಮ್ಮಾನ ಕಟ್ಟಾಗ್ತಾ ಇತ್ತು ರಜೆಗಳಿಲ್ಲ ನನಗೆ ಹ್ಯಾ ಹೋಗಬೇಕು ಕಷ್ಟ ಇತ್ತು ನೀವೊಂದು ಆದೇಶ ಮಾಡಿಸ್ಕೊಟ್ಟು ಏನು ಆದೇಶ ಮಾಡಿದ್ರಿ ಅಂತ ಹೇಳಿದ್ರೆ ಯಾರೂ ಹದಿನೆಂಟು ವರ್ಷ ನಮ್ಮ ಕೇರ್ ಮಾಡಲಿಕ್ಕೆ ಆರು ತಿಂಗಳವರೆಗೆ ಸ್ಯಾಲ್ರಿ ವಿತ್ ಸ್ಯಾಲ್ರಿ ಲೀವನ ಸ್ಪೆಷಲ್ ಕ್ಯಾಶುಯಲ್ ಲೀವನ ಮಹಿಳಾ ಶಿಶುಪಾಲ ರಜೆಯನ್ನು ಅಂದೆ ನಮ್ಮ ತಾಯಿಯವರಿಗೆ ತೋರಿಸಿದ್ರಿ ನಮ್ಮ ಅಮ್ಮ ನಾಲ್ಕು ತಿಂಗಳು ಎಲ್ಲ ಹಾಕೊಂಡು ನಾನು ಓದಿಸಿದ್ರು ನಾನು ಆಸಾನ್ ಜಿಲ್ಲೆಗೆ ಫಸ್ಟ್ ಕೊಡ್ಲಿಕ್ಕೆ ಕಾರಣ ಆಯಿತು ಇದ್ಯಾಂಕ್ಸ್ ಅಂತ ಹೇಳಿದ್ರು ಯೋಚನೆ ಮಾಡಬೇಕಲ್ಲ ಯೋಚನೆ ಮಾಡಬೇಕಲ್ಲ ಫಸ್ಟ್ ಶುರುವಲ್ಲ ಒಂದು ಆದೇಶವನ್ನು